ಮಿತ್ರರೇ, ಇವತ್ತಿನ ವಿಡಿಯೋ ಸಾರಿಗೆ ನೌಕರರ ಹಕ್ಕಿನ ಹೋರಾಟ ಬಗ್ಗೆ, ಸರ್ಕಾರದ ಮೂಗಿನ ತುಪ್ಪ ಬಗ್ಗೆ, ಹೈಕೋರ್ಟ್ ಮಧ್ಯಸ್ಥಿಕೆ ಬಗ್ಗೆ, ಆರೋಗ್ಯ ಬಗ್ಗೆ, ರಾಜಕೀಯ ಬಗ್ಗೆ ಮಾತಾಡೋಣ. ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ವಿಚಾರದಲ್ಲಿ ಸರ್ಕಾರ ಇನ್ನೂ ತಡ ಮಾಡುತ್ತಿದೆ. ಮೀಟಿಂಗ್ ಮೀಟಿಂಗ್ ಮಾಡಿ ಫಲಿತಾಂಶವಿಲ್ಲದೆ ಸುಮ್ಮನಿದೆ. ಇದು ನಿಜಕ್ಕೂ ಮೂಗಿಗೆ ತುಪ್ಪ ಸವರಿಸಿದ ಪರಿಸ್ಥಿತಿ ಉಂಟಾಗಿದೆ. ಆಮಿಷದ ಮಾತುಗಳು ಕೇವಲ ಸಮಯ ಕಳೆಯುವ ತಂತ್ರವೊಂದು ಹೌದು. ನೌಕರರು ಈಗ ತೀವ್ರ ಅಸಮಾಧಾನದಲ್ಲಿ ಇದ್ದಾರೆ. ಸಾರಿಗೆ ನೌಕರರ ಕುಟುಂಬದ ಕಷ್ಟಗಳು ಗಮನಹರಿಸಬೇಕು. ಅವರು ಮಕ್ಕಳ ವಿದ್ಯಾಭ್ಯಾಸ, ಶಾಲೆ ಕಾಲೇಜು ಫೀ ದುಬಾರಿ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆ ನೌಕರರ ಮೇಲೆ ಕನಿಕರ ಇಲ್ಲ ಅನಿಸುತ್ತದೆ. ಈಗ ಪ್ರಯಾಣಿಕರ ದರ ಏರಿದೆ, ಸಂಸ್ಥೆಗೇನೂ ತೊಂದರೆ ಇಲ್ಲ. ಹಿಂಬಾಕಿ ಅರ್ಧ ಸರ್ಕಾರ ನೀಡಿ ಉಳಿದ ಹಿಂಬಾಕಿ ಆಡಳಿತ ವರ್ಗ ನೀಡಬಹುದಲ್ಲವೇ? ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ksrtc ಮುಖಂಡ ಅನಂತ್ ಸುಬ್ಬರಾವ್ ಮತ್ತೊಂದು ಪತ್ರ ಮ್ಯಾನೇಜ್ಮೆಂಟಿಗೆ ನೀಡಿದ್ದಾರೆ. ಈ ಪತ್ರದಲ್ಲಿ workers demand, government promises, pending decision ಬಗ್ಗೆ ಕ್ಲಿಯರ್ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ ಮತ್ತು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹೋರಾಟದ ರೂಪುರೇಷೆಯನ್ನು ಮತ್ತೆ ಸೂಚಿಸಿದ್ದಾರೆ. ತಾಯಿ ಮಾತೆ ದುರ್ಗಾದೇವಿ ಹಬ್ಬ ಪ್ರಾರಂಭವಾಗಿದೆ. ನಾವು ತಾಯಿ ದುರ್ಗಾಮಾತೆ ಡಿವೋಷನಲ್ಲಿ ಬಂದು ಕರೇಜ್, ಪಾಸಿಟಿವಿಟಿಯ ಸಂಕೇತವಾಗಿದ್ದು, ಅವಳ ಆರಾಧನೆಯಿಂದ ನೆಗೆಟಿವಿಟಿ ಕಳೆದು ಪಾಸಿಟಿವಿಟಿ ಬಂದು ಎನರ್ಜಿ ದೂರವಾಗಿ ಇನ್ನರ್ ಸ್ಟ್ರೆಂಗ್ತ್ ಹೆಚ್ಚುತ್ತದೆ. ಈ ಹಬ್ಬದಲ್ಲಿ ಪ್ರತಿಯೊಬ್ಬರು ಒಂದು ಗುಡ್ ಸಂಕಲ್ಪ ಮಾಡಿಕೊಳ್ಳುವುದು ಅಗತ್ಯ. ರಾಜಕೀಯ ವಿಷಯವಾಗಿ ಹೇಳಬೇಕಾಗಿದ್ರೆ Karnataka politics, ruling party, opposition party, blame game, common people ಸಮಸ್ಯೆಗಳು ಬಾಕಿ ಉಳಿಯುತ್ತವೆ. ಜನರ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಲು ಅಕೌಂಟೇಬಲ್ ಗವರ್ನೆನ್ಸ್ ಬೇಕಾಗಿದೆ. ಜನಗಣತಿ ಪ್ರಾರಂಭವಾಗಿದೆ. ಪ್ರತಿಯೊಬ್ಬ ತಮ್ಮ ಕಾಸ್ಟ್, ಎಜುಕೇಷನ್, ಆಕ್ಯುಪೇಷನ್, ಇನ್ಕಮ್ ಮತ್ತು ಕರೆಕ್ಟ್ ಇನ್ಫಾರ್ಮೇಷನ್ ಕೊಡಬೇಕು. ಈ data future reservations, government schemes ಮತ್ತು ಡೆವಲಪ್ಮೆಂಟ್ ಪ್ಲಾನಿಗಾಗಿ ವೆರಿ ಇಂಪಾರ್ಟೆಂಟ್. ಮತ್ತು ಇದರಿಂದ ಮೀಸಲಾತಿ ಕೊಡುವುದರಿಂದ ನಮ್ಮ ಪ್ರತಿಯೊಂದು ಮಾಹಿತಿ ಕರೆಕ್ಟ್ ಇರಬೇಕು.
ಸಾಮಾಜಿಕ ವಿಷಯವಾಗಿ ಹೇಳಬೇಕಾದ್ರೆ ಸೊಸೈಟಿಯಲ್ಲಿ ಯುನಿಟಿ ಮತ್ತು ರೆಸ್ಪೆಕ್ಟ್ ಭಾಳ ಅಗತ್ಯ. ಸೋಷಿಯಲ್ ಮೀಡಿಯಾದಲ್ಲಿ ಮಿಸ್ಇನ್ಫಾರ್ಮೇಷನ್, ಹೇಟ್ ಸ್ಪೀಚ್ ಹೆಚ್ಚಾಗುತ್ತಿರುವುದು ಡೇಂಜರಸ್. ನಾವು ಅಥೆಂಟಿಕ್ ನ್ಯೂಸ್ ಶೇರ್ ಮಾಡುವುದು, ಪರಸ್ಪರ ಗೌರವದಿಂದ ವರ್ತಿಸೋದು ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಒಟ್ಟಾರೆ ಇದು ಸಮಾಜ ಸೇಫ್ ಆಗಬೇಕು. ಮೋಟಿವೇಶನ್ ಬಗ್ಗೆ ಹೇಳೋದಾದರೆ, life is full challenges, but obstacles are stepping stones of for success. Failure ಬಂದರೂ ಗಿವ್ ಅಪ್ ಮಾಡಬಾರ್ದು. ಇನ್ಸ್ಟೆಡ್ ಲೆಸನ್ಸ್ ಕಲಿಬೇಕು. ಪ್ರತಿದಿನ ಸ್ಮಾಲ್ ಗೋಲ್ ಅಚೀವ್ ಮಾಡಿದರೆ ಬಿಗ್ ಡ್ರೀಮ್ ಕೂಡ ರಿಯಾಲಿಟಿ ಆಗುತ್ತದೆ. Hard work and consistency sure guaranteed success. ಆರೋಗ್ಯ ಬಗ್ಗೆ ಹೇಳಬೇಕಾದ್ರೆ ಕಿಡ್ನಿ ಗುಳ್ಳೆ ಮತ್ತು ಕಲ್ಲು. ಕಿಡ್ನಿ ಹೆಲ್ತ್ ಇಗ್ನೋರ್ ಮಾಡಬಾರ್ದು. ಸ್ಮಾಲ್ ಸಿಸ್ಟ್ ಅಥವಾ ಸ್ಟೋನ್ ಆಗಿದ್ದರೆ ಪ್ಲೆಂಟಿ ಆಫ್ ವಾಟರ್ ಕುಡಿಯೋದು, ಸ್ಪೈಸಿ ಫುಡ್ ಅವಾಯ್ಡ್ ಮಾಡುವುದು ಯೂಸ್ಫುಲ್. ಲಾರ್ಜ್ ಸ್ಟೋನ್ ಇದ್ದರೆ ಇಮಿಡಿಯೇಟ್ ಡಾಕ್ಟರ್ ಕಡೆ ಕನ್ಸಲ್ಟ್ ಮಾಡಿ. ಆಯುರ್ವೇದ ರೆಮಿಡೀಸ್ ಇದೆ ಮತ್ತು ಹೋಮ್ ರೆಮಿಡೀಸ್ ಸಹ ಸಪೋರ್ಟಿವ್ ಆಗಿ ಕಾರ್ಯ ಮಾಡುತ್ತದೆ. ಅರ್ಲಿ ಟ್ರೀಟ್ಮೆಂಟ್ ಮಾಡಿದರೆ ಕಿಡ್ನಿ ಸೇಫ್ ಇರುತ್ತದೆ. ಸ್ನೇಹಿತರೆ, ನೀವು ಕೂಡ ಈ ಧ್ವನಿಗೆ ಬೆಂಬಲ ನೀಡಿ. ಸಾರಿಗೆ ನೌಕರರು ಸಹ ವೈಯಕ್ತಿಕವಾಗಿ ಸಂಘಟನೆ ಧೋರಣೆಗೆ ಭೇಟಿಯಾಗಿ ಈ ತಿಂಗಳು ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ ಮಾಡಿರಿ. ಅವರ ನಡೆಸುವ ಹೋರಾಟದಲ್ಲಿ ಭಾಗಿಯಾಗಿ ಮತ್ತು ನಿವೃತ್ತಿ ಸಿಬ್ಬಂದಿ ಸಹ ಎಲ್ಲರೂ ಒಗ್ಗಟ್ಟಾಗಿ ತಮ್ಮ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳಬೇಕು. ಸರ್ಕಾರದ ವಿರುದ್ಧ ಹೋರಾಟ ಮಾಡುವ ಅಗತ್ಯತೆ ಇದೆ. ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡಲು ನಾವು ಸಿದ್ಧರಾಗಬೇಕು. ಸರ್ಕಾರ ನ್ಯಾಯ ನೀಡುವವರೆಗೆ ಉಗ್ರ ಹೋರಾಟ ಮುಂದುವರಿಯಬೇಕು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.